ನಮಸ್ಕಾರ, ನಾನು ಅನುರಾಧ ವಿಕ್ರಾಂತ್.
ಹಾಗೂ ನಾನು ರಿಯಾ ವಿಕ್ರಾಂತ್.
ಆ, ಲಲಿತಾ ಕಲಾನಿಕೇತನದ ಎಲ್ಲ ಸದಸ್ಯರಿಗೂ ಹೃತ್ಪೂರ್ವಕವಾದ ಅಭಿನಂದನೆಯನ್ನ ಹೇಳಕ್ ಇಷ್ಟಪಡ್ತೇನೆ. ಶ್ರೀಮತಿ ರೇಖಾ ಜಗದೀಶ್ ರವರು ವಿಜೃಂಭಣೆಯಿಂದ ಅವರ ಬೆಳ್ಳಿ ಹಬ್ಬವನ್ನ ಬಹಳ ಸುಂದರವಾಗಿ ಆಚರಿಸಿದ್ದಾರೆ. ಆ, ಇಲ್ಲಿ ಆ, ರವೀಂದ್ರ ಕಲಾಕ್ಷೇತ್ರ ಕಲಾವಿದರ ಒಂದು ಆ, ಸಮೂಹ ಸಮೂಹ ಅಂತ ಹೇಳ್ಬೋದು. ಬಹಳ ಇಷ್ಟು ಒಂದು ಸಂಭ್ರಮವನ್ನ ನಾವು ಇವತ್ತು ಕಾಣಿದೀವಿ. ಹಾಗೆ ನನಗೂ ಹಾಗೂ ನನ್ನ ಮಗಳು ರಿಯಾ ವಿಕ್ರಾಂತ್ ಅವರಿಗೂ ಇಂಥ ಒಂದು ಸುಂದರವಾದ ಅವಕಾಶವನ್ನ ಕೊಟ್ಟು ನಮ್ಮ ನೃತ್ಯಾರ್ಪಣವನ್ನ ಮಾಡೋ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ರೇಖಾ ಜಗದೀಶ್ ಅವರಿಗೆ ಧನ್ಯವಾದವನ್ನ ಹೇಳ್ತಾ, ಹಾಗೂ ಎಷ್ಟೊಂದು ಕಲಾವಿದರಿಗೆ ಅವರು ಅವರು ಇವತ್ತು ಆ, ಆ, ಆದರಿಸಿದ್ದಾರೆ, ಅದಕ್ಕೂ ಕೂಡ ಅವರಿಗೆ ಧನ್ಯವಾದವನ್ನ ಆ, ಹೇಳಿ ನನ್ನ ಎರಡು ಮಾತನ್ನ ನಮಸ್ಕಾರ.
ನೀವು ಲಲಿತ ಕಲಾ ಅಕಾಡೆಮಿಲಿ ಏನ್ ಕಲ್ತಿದ್ದೀರಾ ಮೇಡಮ್?
ಅಂದ್ರೆ ನೀವು ಲಲಿತಾ ಕಾಮ ಹೇಗ್ ಪರಿಚಯ ಆಯ್ತು ಈಗ?
ಆ, ನಮಗೆ ಇದೇ ನಮ್ಮ ಶೀಸ್ ಅವರ್ ಕೊಲೀಗ್ ಅಂಡ್ ಬಹಳ ವರ್ಷದಿಂದ ನಾವು ಡಾಕ್ಟರ್ ಸಾರಿ ಬಹಳ ವರ್ಷದಿಂದ ರೇಖಾ ಜಗದೀಶ್ ಅವರ ಕಾಂಟ್ರಿಬ್ಯೂಷನ್ ಅನ್ನ ನೋಡ್ತಾ ಬಂದಿದ್ದೀವಿ. ಡಾನ್ಸರ್, ಒಂದು ಕಲಾವಿದೆಯಾಗಿ, ಒಂದು ಕೊರಿಯೋಗ್ರಫರ್ ಆಗಿ, ಒಂದು ಟೀಚರ್ ಆಗಿ, ಆ, ಅಷ್ಟೇ ಅಲ್ಲದೆ ಒಂದು ಕಾಸ್ಟ್ಯೂಮ್ ಸೆಕ್ಷನ್ ಕೂಡ ಅವರು ಬಹಳ ಆ, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಆಮೇಲೆ ಅವರ ಮಗ ಕೂಡ Manu Jagadish is a fantastic dancer, is a value to our state ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಅವರು ಕೊಡುಗೆಯನ್ನ ಕೊಡ್ತಾ ಬಂದಿದ್ದಾರೆ. ನಾವು ಫ್ರೆಂಡ್ಸು ಈ ಫೀಲ್ಡ್ ಅಲ್ಲಿ ಒಂದು ಕೊಲೀಗ್ಸ್ ಆಗಿ ಒಬ್ಬೊಬ್ಬರನ್ನ ನಾವು ಸಹಕಾರ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಅವರ ಸಂಸ್ಥೆ ಇನ್ನಷ್ಟು ಒಂದು ಗೋಲ್ಡನ್ ಜುಬ್ಲಿಯನ್ನ ಬಹಳಷ್ಟು ಬೇಗ ನೋಡ್ಲಿ ಅಂತ ನಾವು ಆಶಯಿಸ್ತೀವಿ. ಧನ್ಯವಾದಗಳು.
ರೇಖಾ ಜಗದೀಶ್ ಮ್ಯಾಮ್ ಅಂದ್ರೆ ಒಂದೇ ವರ್ಡ್, ಒಂದ್ ವರ್ಡ್ ಅಲ್ಲಿ ಹೇಳಿ.
ಹ್ಯುಮಿಲಿಟಿ. ಒಂದು ಕಲಾವಿದೆಗೆ ಬೇಕಾಗಿರೋದು ಹ್ಯುಮಿಲಿಟಿ, ಅದು ಅವರಲ್ಲಿದೆ. ಹಾಗಾಗಿ ಅವರು ಸಕ್ಸೆಸ್ ಅನ್ನ ಕಾಣ್ತಾ ಬರ್ತಾ ಇದ್ದಾರೆ. Thank you.
Thank you ma'am, thank you so much.
ಇರ್ಲಿ ಸರ್, ಹೈ ಪಿಚ್.
ಆ, ನಮಸ್ಕಾರ, ನನ್ನ ಹೆಸರು ಸತ್ಯನಾರಾಯಣ ರಾಜು ಅಂತ, ಭರತನಾಟ್ಯ ಕಲಾವಿದ. ತುಂಬ ಸಂತೋಷ ಆಗ್ತಾ ಇದೆ ಇವತ್ತು ಲಲಿತ ಕಲಾ ನಿಕೇತನ್ ಅವರು ಈ ಥರ ಒಂದು ವಿಜೃಂಭಣೆಯಿಂದ ಆಚರಿಸ್ತಾ ಇರೋ ಒಂದು ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಅವ್ರಿಗೆ ಅಭಿನಂದನೆಗಳು. ಹೀಗೆ ಹಲವಾರು ವರ್ಷ ಆಚರಿಸಲಿ ಅಂತ ಹಾರೈಸ್ತೀನಿ. Thank you, ನಮಸ್ಕಾರ.
ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ರೇಖಾ ಅವರ ಇನ್ಸ್ಪಿರೇಷನ್ನಿಂದ ನಡೆದಿರೋ ಕಾರ್ಯಕ್ರಮ. ಅವರ ಲೈಫ್ ಜರ್ನಿ ಸುಮಾರು ಜನಕ್ಕೆ ಗೊತ್ತಿರಲಿಲ್ಲ. ಇವತ್ತು ನೋಡಿದಾಗ ಅರ್ಥ ಆಯಿತು, ಲೈಕ್ ಅವ್ರಿಗೆ ಆ ಸ್ಫೂರ್ತಿ ಎಲ್ಲಿಂದ ಬಂದಿದೆ ಅಂತ. ಆ drive to know bring the entire community together, not just learn her her dance herself, but entire ಏನು ಕಮ್ಯುನಿಟಿನ ಸೇರಿಸಿ ಯಾವ ಥರ ಒಟ್ಟುಗೂಡಿ ಈ ಥರ ಒಂದು ಕಾರ್ಯಕ್ರಮ ಮಾಡೋದು. It is not an easy task, but ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ to encourage several artists from senior to the you know, junior level. Congratulations and actually wishing her several more years of the success. Thank you.
Very nice.
Seshadri Iyengar, I am a Bharatanatyam artist from Bangalore, Malleshwara.
ನಮಸ್ಕಾರ, ನನ್ನ ಹೆಸರು ಶಮಾ ಕೃಷ್ಣ. ನಾನು ಭರತನಾಟ್ಯ ಹಾಗೂ ಕೂಚಿಪುಡಿ ಕಲಾವಿದೆ. ಇವತ್ತು ಇಂಥ ಒಂದು ಸಂಭ್ರಮದ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ನಾನು ಅನ್ಕೊಳ್ತೀನಿ. ನನ್ನ ಗುರುಗಳು ವೇದಿಕೆಯಲ್ಲಿರುವಾಗ ಒಂದು ಪ್ರಶಸ್ತಿಯನ್ನ ಸ್ವೀಕರಿಸೋದು ನಿಜವಾಗ್ಲೂ ಎಷ್ಟು ಜನ್ಮಗಳ ಪುಣ್ಯನೋ. ಇಂಥ ಒಂದು ಅವಕಾಶನ ನಮ್ಮ ಥರ ಕಲಾವಿದರಿಗೆ ಕಲ್ಪಿಸ್ಕೊಟ್ಟಿದ್ದಕ್ಕೆ ರೇಖಾ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆ ಇಷ್ಟು ವರ್ಷಗಳ ಕಾಲ ತಾವು ಕಲೆಯನ್ನ ಸಾಧಿಸೋದಲ್ಲದೆ ಇಷ್ಟು ಜನ ಕಲಾವಿದರಿಗೆ ಪ್ರೋತ್ಸಾಹ ನೀಡ್ತಾ ಅವ್ರನ್ನೆಲ್ಲ ಮೇಲ್ ಕರ್ಕೊಂಡು ಬರ್ತಾ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಇಷ್ಟು ಯಶಸ್ಸನ್ನ ಗಳಿಸಿರೋ ರೇಖಾ ಅವ್ರಿಗೆ ಹಾಗೂ ಅವರ ಲಲಿತ ಕಲಾನಿಕೇತನದ ಎಲ್ಲ ಕಲಾವಿದರಿಗೆ, ಅವರ ತಂದೆ ತಾಯರಿಗೆ ನನ್ನ ಅನಂತ ಅನಂತ ಅಭಿನಂದನೆಗಳು.
ಮತ್ತೆ ನೀವು ಎಲ್ಲಿ ಎಲ್ಲಿ ಪರ್ಫಾರ್ಮೆನ್ಸ್ ಎಷ್ಟು ದಿನದಿಂದ ಇದು ಮಾಡಿದ್ದೀರಾ ಮೇಡಮ್? ಎಷ್ಟು
ಆ ನಾನು ಕಳೆದ ಮೂವತ್ತು ವರ್ಷಗಳಿಂದ ಪರ್ಫಾರ್ಮೆನ್ಸ್ ಮಾಡ್ತಾನೆ ಇದ್ದೀನಿ. ಎಲ್ಲೆಲ್ಲಿ ಅಂತ ಹೇಳೋದು ಕಷ್ಟ. ಬಹಳಷ್ಟು ಕಡೆ ಪ್ರಪಂಚದ ಹಲವಾರು ಕಡೆ ಪರ್ಫಾರ್ಮೆನ್ಸಸ್ಗಳನ್ನ ಕೊಟ್ಟಿದ್ದೀನಿ. ಆದರೆ ಪ್ರತಿಯೊಂದು ವೇದಿಕೆನೂ ಬಹಳ ವಿಶೇಷ. ಎಸ್ಪೆಷಲಿ ಇವತ್ತಿನ ವೇದಿಕೆ ತುಂಬಾ ವಿಶೇಷ. ಯಾಕೆಂದ್ರೆ ಇದ್ದವ್ರು ಎಲ್ಲರೂ ಸಹ ಕಲಾವಿದರು, ಆ ಕಲೆಯಲ್ಲಿ ಏನೋ ಒಂದು ಸಾಧನೆ ಮಾಡ್ತಾ ಇದ್ದವರು. ಆದ್ರಿಂದ ಇಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಬಂದಿದ್ದು ನನಗೆ ತುಂಬಾ ಸಂತೋಷ ಆಗಿದೆ.
ಈ ನೃತ್ಯ ಲಲಿತಕಲಾ ನಿಕೇತನದ ಇಪ್ಪತ್ತೈದನೇ ವರ್ಷದ ಸಂಭ್ರಮ ಬಹಳ ವಿಜೃಂಭಣೆಯಿಂದ, ಬಹಳ ವೈಡೂರ್ಯದಿಂದ ನಡೆದಿದೆ. ತುಂಬಾ ಆ, ಸಂತೋಷ ಆಗ್ತದೆ ಇದರಲ್ಲಿ ಭಾಗಿಯಾಗಿರೋದಕ್ಕೆ. ಈ ಸುಸಂದರ್ಭದಲ್ಲಿ ನನ್ನನ್ನ ನನ್ನ ಕಲೆಯನ್ನು ಪ್ರೋತ್ಸಾಹಿಸಿ, ಗುರುತಿಸಿ ನೃತ್ಯಶ್ರೀ ಬಿರುದನ್ನು ಕೊಟ್ಟಿರುವಂಥದ್ದು ನನ್ನ ಮನಸ್ಸಿಗೆ ಬಹಳಷ್ಟು ಆನಂದವನ್ನು ತಂದುಕೊಟ್ಟಿದೆ. ಆ, ಶ್ರೀಮತಿ ರೇಖಾ ಜಗದೀಶ್ ಅವರ ಡೆಡಿಕೇಶನ್ ಅಂಡ್ ಪ್ಯಾಷನ್ ಟುವರ್ಡ್ಸ್ ಆರ್ಟ್ನ ನಾವು ಬಹಳ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ. ಈ ಇಪ್ಪತ್ತೈದರ ಸಂಭ್ರಮ ಆದಷ್ಟು ಬೇಗ ಐವತ್ತು ನೂರು ಕೂಡ ಮುಟ್ಲಿ ಅಂತ ನಾನು ಹೃತ್ಪೂರ್ವಕವಾಗಿ ಆಶಿಸ್ತೇನೆ. ಪ್ರಥಮಾ ಪ್ರಸಾದ್ ರಾವ್.
ನಮಸ್ಕಾರ, ನನ್ನ ಹೆಸರು ಚೇತನಾ ಹರಿ. ನನ್ನ ಮಗಳು ಶ್ರೀ ಜಾಹ್ನವಿ. ನಾನು, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮಗಳು, we are Kathak dancers. ಒಂದು ಇಪ್ಪತ್ತೈದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಇವತ್ತು ಶ್ರೀ ಲಲಿತಾ ಕಲಾನಿಕೇತನ ಅವರ twenty five years silver jubilee ಸೆಲೆಬ್ರೇಷನ್ಗೆ ನಮ್ಮನ್ನು ಕರೆದಿದ್ರು. ತುಂಬ ಸಂತೋಷ ಆಯಿತು ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ. ಮೊದಲನೇ ಬಾರಿ ನಾವು as a family, this the first stage ನಾವೀಗ ಪರ್ಫಾರ್ಮೆನ್ಸ್ ಮಾಡಿದ್ದು ಮೂರು ಜನ. ಆ್ಯಂಡ್ ರೇಖಾ ಅವರು ಹಲವಾರು ವರ್ಷಗಳಿಂದ ಪರಿಚಯ, ಒಂದು ಮೂವತ್ತು ವರ್ಷದಿಂದ ಪರಿಚಯ ನಮಗೆ. So I wish her and congratulate her on this great success. ಮತ್ತು ನಮಗೆ ಅವಾರ್ಡ್ ಕೊಟ್ಟಿದ್ದಕ್ಕೂ ತುಂಬ ತುಂಬ ಧನ್ಯವಾದಗಳು and all the very best Rekha. ಇಪ್ಪತ್ತೈದು ವರ್ಷದಿಂದ ಕಲೆ ಅನ್ನೋದು ಅದೊಂದು ಸಾಧನೆ, ಇದು ಒಂದು ಮೆಡಿಟೇಷನ್, ಪ್ರೇಯರ್ ಅಂತ. ಸೊ ದಿನನಿತ್ಯ ಮಾಡಬೇಕು. ಈ ಪ್ರೇಯರನ್ನು ನಾವು ಒಂದಿನ ಬಿಟ್ಟು ಒಂದಿನ ಮಾಡೋದು ಆಗಲ್ವಾ, ಪೂಜೆ ಥರನೇ. ಸೊ ದಿನನಿತ್ಯ ಪ್ರಾಕ್ಟೀಸ್ ಮಾಡಬೇಕು. ಮತ್ತು ಈ ಕಲೆನ ಈಗ ನೋಡಿದ್ರೆ ಎಷ್ಟು ಮಕ್ಕಳು ಈ ಟೈಮಲ್ಲಿ ಕಲೆನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ, ಕಲೀತಾ ಇದ್ದಾರೆ. ಸ್ವಲ್ಪ ಭಯ ಇತ್ತು ಎಲ್ಲಿ ವೆಸ್ಟರ್ನ್ ಕಲ್ಚರ್ ಜಾಸ್ತಿ ಬಂದ್ಬಿಡುತ್ತೆ ಅಂತ. ಆದರೆ ರಿಯಲಿ ನೋಡಿದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಬೆಳೀತಾ ಇದೆ. ಸೊ ಇದನ್ನೇ we have to carry it forward. ಮತ್ತು ನೆಕ್ಸ್ಟ್ ಜನರೇಷನ್ ಎಲ್ಲ ಸಂತೋಷ ನೋಡಲಿಕ್ಕೆ that they taking it forward.
Good name ಅಲ್ಲ?
Chetana.
ನಮಸ್ಕಾರ, ನನ್ನ ಹೆಸರು ಹರಿ ಅಂತ. ನಾವು ಕಥಕ್ ದಂಪತಿಗಳು ಹರಿ ಮತ್ತು ಚೇತನ ಅಂತ. ನನ್ನ ಹೆಂಡತಿ ಸಿನಿಮಾ ಮತ್ತೆ ಸಿನಿಮಾ ರಂಗದಲ್ಲೂ ಆ, ಅಭಿನಯಿಸ್ತಾರೆ. ನಾ ಇವತ್ತು ಇಪ್ಪತ್ತೈದು ವರ್ಷದ ನಮ್ಮ ಸ್ನೇಹಿತೆ ಮತ್ತೆ ಬೆಸ್ಟ್ ಫ್ರೆಂಡ್ ರೇಖಾ ಜಗದೀಶ್ ಅವರ ಕಾರ್ಯಕ್ರಮದಲ್ಲಿ ಬಂದು ಅವರು ನಮಗೆ ಕಲಾಕುಸುಮ ಅವಾರ್ಡು ಕೊಟ್ಟಿದ್ದು ತುಂಬ ತುಂಬ ಧನ್ಯವಾದಗಳು ಅವರಿಗೆ. ಮತ್ತೆ ಇಂಥ ಒಳ್ಳೆ ಕಾರ್ಯಕ್ರಮ ಮೂಡಿ ಬಂದಿದೆ. ಇಪ್ಪತ್ತೈದು ವರ್ಷ, ಐವತ್ತು, ಎಪ್ಪತ್ತೈದು, ನೂರು ವರ್ಷ ಆಗಲಿ ಅಂತ ನಮ್ಮ ಆ, ಅವ್ರಿಗೆ ತುಂಬ ದೊಡ್ಡ ಅಭಿನಂದನೆಗಳನ್ನ ತಿಳಿಸ್ಕೊಂಡು ನಮಸ್ಕಾರ. ಆ, ತುಂಬ ಹೃದಯದಿಂದ ಹೋಗ್ತಾ ಇದ್ದೀವಿ. ನಾವು ನೂಪುರ್ ಪರ್ಫಾರ್ಮಿಂಗ್ ಆರ್ಟ್ಸ್ ಸೆಂಟರ್ ಅಂತ ನಾವು ಕಲಾ ಸಂಸ್ಥೆಯನ್ನು ನಡೆಸ್ತಿದ್ದೇವೆ. ಇಪ್ಪತ್ತೈದು ವರ್ಷಗಳು ಇಂದ ನಾವು ನಡೆಸ್ತಾ ಇದ್ದೇವೆ. ಸುಮಾರು ಎಂಥ ಆ, ದೊಡ್ಡ ದೊಡ್ಡ ಕಲಾವಿದರನ್ನ ತಯಾರು ಮಾಡಿದ್ದೇವೆ. ಮತ್ತೆ ನಾವು ಪ್ರಪಂಚದಲ್ಲಿ ಎಲ್ಲ ಜಾಗಗಳಿಗೂ ನಮಗೆ ಆಹ್ವಾನ ನೀಡಿ ನಾವು ನಮ್ಮ ರಾಯಬಾಗ್ ನೃತ್ಯ ನೃತ್ಯ ಕ್ಷೇತ್ರದ ರಾಯಭಾರಿಗಳಾಗಿ ನಾವು ಕಥಕ್ ಕಲ್ಚರಲ್ ಅಂಬಾಸಿಡರ್ಸ್ ಅಂತ ನಾವು ಅನಿಸ್ಕೊಂಡಿದ್ದೀವಿ.
ಓಕೆ, ಇಪ್ಪತ್ತೈದನೇ ವರ್ಷ ಇವತ್ತಿನ ದಿನ ನಮ್ಮ ಶ್ರೀ ಲಲಿತಾ ಕಲಾನಿಕೇತನಾಗಿದೆ. ಬಟ್ ಇಷ್ಟು ಅದ್ಧೂರಿಯಾಗಿ ಆಗುತ್ತೆ ಅಂತ ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಾನು ಒಂದು ತರ್ಟಿ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದ್ರೆ ನನ್ನ ಮಕ್ಕಳು ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ. ಇವತ್ತಿನ ದಿನ ಏನು ಇಷ್ಟು ಅದ್ಧೂರಿಯಾಗಿ ಆಗೋದಕ್ಕೆ ಕಾರಣ ಅಂದ್ರೆ ಅದೆಲ್ಲ credits goes to my students. Thank you, thank you so much. ನಮ್ಮ ಇಷ್ಟು ಹಿರಿಯ ವಿದ್ಯಾರ್ಥಿಗಳು ಎನ್ಕರೇಜ್ ಮಾಡಿಲ್ಲ ಅಂದಿದ್ರೆ ಖಂಡಿತ ಆಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ನಿಜವಾಗ್ಲೂ ಎಲ್ಲರೂ ಇವತ್ತು ಬಂದಿರೋರೆಲ್ಲ ಅದನ್ನೇ ಹೇಳಿದ್ದು, ಮೂವತ್ತು ಜನ ಗೆಸ್ಟ್ಗಳನ್ನ ಸಂಭಾಳಿಸೋದು ಭಾರಿ ಕಷ್ಟ. ಮೂವತ್ತು ಜನಕ್ಕೆ ಮೂವತ್ತು ಜನ ಶಿಷ್ಯಂದಿರು ಒಬ್ಬೊಬ್ಬರನ್ನ ನೇಮಕ ಮಾಡಿದ್ವಿ. ಅವ್ರು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. Thank you, thank you, thank you so much my all.
ನೃತ್ಯ ಕಲಾವಿದೆ, ಬೆಂಗಳೂರಿನಲ್ಲೇ ಇರೋದು. ಇವತ್ತಿನ ರೇಖಾ ಜಗದೀಶ್ ಅವರ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಸನ್ಮಾನ ಮಾಡಿದ್ದಕ್ಕೆ ನಾನು ಆಭಾರಿಯಾಗಿದ್ದೇನೆ. ಮತ್ತು ಕಲೆಗೆ ಎಲ್ಲರೂ ನಾನು ಹೇಳೋದೇನು ಅಂದರೆ, ಕಲೆಯಿಂದ ಜೀವನ ಇದೆಯಾ, ಕಲೆಯಿಂದ ಜೀವ ಜೀವನ ಮಾಡೋಕ್ಕೆ ಸಾಧ್ಯನಾ ಅಂತ ಅಂದ್ಬಿಟ್ಟು ತುಂಬ ಜನ ಅದನ್ನು ಪ್ರಶ್ನೆ ಕೇಳ್ತಾರೆ. ಯಾಕಂದರೆ ಡಾಕ್ಟ್ರು, ಇಂಜಿನಿಯರು ಎಲ್ಲ ಆದ್ರೇ ಜೀವನ, ಇಲ್ಲದ್ರೆ ಜೀವನ ಇಲ್ವಾ ಅಂಥೇಳಿ. ಹಾಗೇನಿಲ್ಲ, ಅದು ತಪ್ಪು ಕಲ್ಪನೆ. ನಾವು ಒಂದು ಜೀವನದಲ್ಲಿ ಒಂದು ಯಾವುದೇ ಒಂದು ಕೆಲಸದಲ್ಲಿ ಸಾಧನೆ ಮಾಡಬೇಕು ಅನ್ನೋಂಗಿದ್ರೆ ಮನುಷ್ಯನಿಗೆ ಕಷ್ಟನೇ ಮೊದಲು ಬರೋದು. ಅದನ್ನೆಲ್ಲ ಸಹಿಸ್ಕೊಳ್ಳುವಂಥ ಶಕ್ತಿ ಇರಬೇಕು.
ಜನಗಳ ಹೇಳಿಕೆ ಮಾತಿಗೆ ನಾವು ತಲೆ ಕೊಡ್ದಲೆ ಯಾವುದೇ ಕಲೆ ಆಗಲಿ, ಕಲೆಗೆ ನೃತ್ಯ ಅಂತಲ್ಲ, ನೃತ್ಯ ಆಗಲಿ, ಸಂಗೀತ ಆಗಲಿ, ಯಾವುದೇ ಒಂದು ಮಾಧ್ಯಮ ಆಗಲಿ, ಪ್ರತಿಯೊಂದು ಮಾಧ್ಯಮದಲ್ಲೂ ಅದಾದ ಅದಕ್ಕೆ ಅದ ಅದಾದ ಅದದಕ್ಕೆ ಅದಾದಂಥ ಒಂದು ಹೆಸರಿದೆ. ಬಟ್ ಆ ಮಾಧ್ಯಮದಲ್ಲಿ ನಾವು ಮುಂದೆ ಬರಬೇಕು ಅಂದರೆ ಸಾಧನೆ ಮಾಡಲೇಬೇಕು. ಸಾಧನೆ ಮಾಡಿದ್ರೆ, ಗುರಿ ಇದ್ದರೆ ಖಂಡಿತ ಅದಕ್ಕೆ ಒಂದು ಗುರು, ಒಳ್ಳೆ ಗುರು ಸಿಕ್ಕಿದ್ರೆ ಒಳ್ಳೆ ಗುರಿ ಇದೆ ಅನ್ನೋದನ್ನು ಇವತ್ತಿನ ರೇಖಾ ಜ ಜಗದೀಶ್ ಅವರು ತೋರಿಸ್ಕೊಟ್ಟಿದ್ದಾರೆ. ನನಗೆ ಅವರ ಬಂದದ ಕಲಾವಿದ ಕ ಈ ಕಲೆಯ ಒಂದು ಪರಂಪರೆಗೆ ಬಂದಿದ್ದಂತಹ ಒಂದು ಅವರ ಡಾಕ್ಯುಮೆಂಟ್ರಿ ನೋಡಿ ನಿಜವಾಗ್ಲೂ ತುಂಬ ಖುಷಿಯಾಯಿತು. ನಾನು ಪ್ರತಿಯೊಬ್ಬರಿಗೂ ಹೇಳೋದು ಅದೇನೆ, ಮಕ್ಕಳಿಗೆ ಯಾವುದರಲ್ಲಿ ಅಭಿರುಚಿ ಇದೆಯೋ ಆ ವಿದ್ಯೆಯನ್ನು ಕಲಿಸಿ ಅಂತಲೇ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.
ಮಾನಸ ಕಂಟಿ, ಆ, ರೇಖಾ ಜಗದೀಶ್ ಅವರ ಆತ್ಮೀಯ ಸ್ನೇಹಿತೆ. ನಾನು ಕೂಡ ನೃತ್ಯಗಾರ್ತಿ. ಆ, ನನ್ನದೇ ಆದ ಸಂಸ್ಥೆ ಇದೆ. ಆದರೆ ನನ್ನ ಗೆಳತಿ ಇವತ್ತು ತನ್ನ ಸಂಸ್ಥೆ ಶ್ರೀ ಲಲಿತ ಕಲಾ ನಿಕೇತನವನ್ನ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಕಲಾ ಸೇವೆ ಮಾಡ್ತಾ, ಕಲಾವಿದರನ್ನ ಬೆಳೆಸ್ತಾ, ಆ, ಈ ಸಂಸ್ಥೆಯನ್ನ ಬೆಳೆಸ್ತಾ ಇರೋದು ನನಗೆ ನಿಜಕ್ಕೂ ಹೆಮ್ಮೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಸನಾತನ ಧರ್ಮವನ್ನ ಉಳಿಸ್ಬೇಕು ಅನ್ನುವಂಥ, ಅದು ಧರ್ಮ ಅಳಿವಿನ ಅಂಚಿನಲ್ಲಿ ಇದೆ ಅನ್ನುವಂಥ ಪರಿಸ್ಥಿತಿನಲ್ಲಿ ನಾವಿವತ್ತು ಇರುವಾಗ, ಕಲೆ, ಸಂಸ್ಕೃತಿ ಇಂಥವು ಮಾತ್ರ ಯಾವುದೇ ದೇಶ ಎಷ್ಟು ಶ್ರೀಮಂತವಾಗಿದೆ ಅನ್ನೋದು ಅದರ ಕಲೆ, ಸಂಸ್ಕೃತಿ, ಕಲಾವಿದರ ಆ, ಉಳಿವು ಬೆಳವಿನ ಪ್ರಶ್ನೆಯಲ್ಲಿ ಆ, ಇರುತ್ತೆ. ಸೊ ಅಂಥ ಕ್ಷೇತ್ರದಲ್ಲಿ ತಾನು ನಿಸ್ವಾರ್ಥವಾಗಿ ಯಾವುದೇ ರೀತಿಯ ಅಪೇಕ್ಷೆಯನ್ನೂ ಕೂಡ ಇಟ್ಕೊಳ್ದೇನೆ ನಿರಂತರವಾಗಿ ಕಲೆಯ ಮೇಲೆ ಪ್ರೀತಿಯಿಂದ ಕಲಾ ಸೇವೆಯನ್ನ ಮಾಡ್ತಾ ಬಂದಿರೋದಕ್ಕೆ ಇಪ್ಪತ್ತೈದು ವರ್ಷದ ಕಾಲ ನಿರಂತರವಾಗಿ ಈ ಸಂಸ್ಥೆಯನ್ನ ಅಡೆತಡೆ ಇಲ್ಲದೆ ಬೆಳೆಸಲಿಕ್ಕೆ ಸಾಧ್ಯವಾಗಿದೆ ರೇಖಾ ಜಗದೀಶ್ಗೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. And one more thing, Rekha is not just a dancer, she is a tremendous energy within herself because she is so much passionate about everything whatever she does. ತಾನು ಮಾಡುವಂಥ ಎಲ್ಲ ಕೆಲಸದಲ್ಲೂ ಕೂಡ ಆಕೆಗಿರುವಂತಹ ಶ್ರದ್ಧೆ, ಪರಿಶ್ರಮ ಹಾಗೂ ಮಾಡಬೇಕು ಅನ್ನುವಂಥ ಛಲ ಇದೆಯಲ್ಲ, ಇದು ಮನುಷ್ಯನನ್ನ ಎತ್ತರಕ್ಕೆ ಬೆಳೆಸಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಆ, ಹೇಳಿರೋಂಥ, ತನ್ನ ಕೆಲಸದ ಮೂಲಕ ಹೇಳಿರೋಂಥ ವ್ಯಕ್ತಿ ರೇಖಾ ಜಗದೀಶ್. ಈ ಇಂತಹ ಸ್ನೇಹಿತೆಯನ್ನ ಪಡೆದಿರೋದಕ್ಕೆ we are all blessed. Manu ಮತ್ತು ರೇಖಾ ಇಬ್ರು ಕೂಡ, ಸಿ, ಒಂದು ಕಲಾವಿದ್ರು ಇದೆಲ್ಲ ನಿಮಗೆ ಫಿಸಿಕಲ್ ಎಫರ್ಟ್ಸ್ನ ಕೊಡಬೇಕಾಗಿರುವಂತಹ ವಿದ್ಯೆ. After certain age we say, ಇಲ್ಲ, ನನ್ನ ಕೈಲಿ ಸಾಧ್ಯ ಆಗೋದಿಲ್ಲ ಅಂತ. ಆದರೆ ಇಂತಹ ಕಲೆಯನ್ನ ಕಲ್ತಿರುವ ಕಲಾವಿದರಿಗೆ ಮಾತ್ರ ಕಲಾವಿದರಿಗೆ ವಯಸ್ಸಾಗಲ್ಲ ಅಂತ ಹೇಳ್ತೀವಿ. We age gracefully. So ಕಲೆ ಇಂತಹ ಶಕ್ತಿಯನ್ನ ಕೊಡುತ್ತೆ. ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಮನು ಜಗದೀಶ್ ಹಾಗೂ ರೇಖಾ ಜಗದೀಶ್ ಇಬ್ಬರು ಕೂಡ ಒಟ್ಟಿಗೆ ಸರಿಸಮನಾಗಿ ಆ, ನೃತ್ಯವನ್ನ ಮಾಡಿ ಅಚ್ಚುಮೆಚ್ಚಿನ ಮೆಚ್ಚುಗೆಯನ್ನ ಎಲ್ಲರ ಆ, ಕೈಯಿಂದ ತಗೊಂಡಿರೋದೇ ಒಂದು ಹೆಮ್ಮೆ ವಿಷಯ. And one more thing, Rekha ಇವತ್ತು ತನ್ನ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವವನ್ನ ಎಲ್ಲರ ಹಾಗೆ ನಾರ್ಮಲ್ ಆಗಿ ಅವರು ತಗೊಳ್ಬಹುದಾಗಿತ್ತು.
ಬಟ್ ಅವ್ರು ಹಾಗೆ ಮಾಡ್ದೇನೆ ಇಡೀ ಫೀಲ್ಡ್ನ ಡಾನ್ಸ್ ಫ್ರೆಟರ್ನಿಟಿ ಯಾರ್ಯಾರಿದ್ದಾರೆ ಎಲ್ಲರನ್ನೂ ಸೇರಿಸುವಂತಹ ಒಂದು ಕೆಲಸವನ್ನ ಮಾಡಿದ್ರಲ್ಲ, ಇದು ಬರೀ ಶ್ರೀ ಲಲಿತ ಕಲಾ ನಿಕೇತನಕ್ಕೆ ಮಾತ್ರ ಇವತ್ತು ಹಬ್ಬ ಆಗಿರಲಿಲ್ಲ, ಇಡೀ ಡಾನ್ಸ್ ಫ್ರೆಟರ್ನಿಟಿಗೆ ಒಂದು ಹಬ್ಬದ ವಾತಾವರಣವನ್ನ ನೀಡಿದ್ದಕ್ಕಾಗಿ ನಾವು ಆಭಾರಿಗಳಾಗಿದ್ದೇವೆ. I thank Rekha for this. And Shri Lalitha Kala ನಿಕೇತನದ ಎಲ್ಲ ಶಿಷ್ಯರು ಕೂಡ ಗುರು ಶಿಷ್ಯರ ಸಂಬಂಧ ಎಷ್ಟು ಗಟ್ಟಿಯಾಗಿರಬೇಕು, ಒಂದು ಫ್ಯಾಮಿಲಿಯ ಹಾಗೆ ಹೇಗೆ ಇರಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. I wish them all a very best in all the endeavours for their future. Thank you so.
Shri Lalitha Kala ಕಲಾನಿಕೇತನದ ಈ ಒಂದು ಬೆಳ್ಳಿ ಹಬ್ಬ ಅತ್ಯಂತ ವಿಜೃಂಭಣವಾಗಿ ನಡೆಯಿತು. ಎಷ್ಟು ಮಂದಿ ಕಲಾವಿದರನ್ನು ಕರೆಸಿ ಅವರ ಒಂದು ಕಲೆಯನ್ನು ಗುರುತಿಸಿ ಅವರಿಗೆ ಪುರಸ್ಕಾರವನ್ನು ಕೊಟ್ಟು ಅತ್ಯಂತ ವಿಜೃಂಭಣೆಯಿಂದ ಅವರ ಇಪ್ಪತ್ತೊಂದನೇ ಇಪ್ಪತ್ತೈದನೇ ಒಂದು ವಾರ್ಷಿಕೋತ್ಸವ ನಡೆಸಿದ್ದಾರೆ. ನಿಜಕ್ಕೂ ಒಬ್ಬರು ಕಲಾವಿದರು ಇನ್ನು ಮತ್ತೊಬ್ಬ ಕಲಾವಿದರನ್ನ ಗುರುತಿಸೋದು ನಿಜ ಮಹತ್ ಕಾರ್ಯ. ಅಂತಹ ಕಾರ್ಯವನ್ನು ಶ್ರೀಮತಿ ವಿದುಷಿ ರೇಖಾ ಜಗದೀಶ್ ಅವರು ಮಾಡಿದ್ದಾರೆ. ಎಲ್ಲ ಕಲಾವಿದರಿಗೂ ಇದರಿಂದ ಅತ್ಯಂತ ಸಂತೋಷವಾಗಿದೆ. ನಮಗೂ ಅವರು ಈ ಕಲ ನೃತ್ಯಶ್ರೀ ಒಂದು ಪುರಸ್ಕಾರವನ್ನು ಕೊಟ್ಟು ಸ ನಮ್ಮನ್ನು ಸತ್ಕರಿಸಿದ್ದಕ್ಕೆ ನಾವು ಅವರಿಗೆ ಆಭಾರಿಯಾಗಿದ್ದೇವೆ. ನಮಸ್ಕಾರಗಳು.
ನೀವು ಎಷ್ಟು ವರ್ಷದಿಂದ ಈ ತರ ಕಲಾ ಅಕಾಡೆಮಿಗೆ ಬರ್ತಾ ಇದ್ದೀರಾ? ಏನು
ನಾವು ನಾಟ್ಯ ಭಾರತಿ ಮಲ್ಲೇಶ್ವರ ಇಂದ ಬರ್ತಾ ಇರೋದು. ನಾನು ವಿದ್ವಾನ್ ನಾಗೇಶ್ ಅಂತ, ಡಾಕ್ಟರ್ ಶ್ರೀರಂಜಿತಾ ಅಂತ.
ಹೇಳಿ ಮೇಡಮ್.
ನಮಸ್ಕಾರ. ಆ, ಈ- ಆ, ಈ ಒಂದು ಸಂಭ್ರಮ ತುಂಬಾ ಚೆನ್ನಾಗಿ ನಡೀತು. ಇದರಲ್ಲಿ ಅವರ ಶಿಷ್ಯರೆಲ್ಲರೂ ಒಟ್ಟಾಗಿ ಒಂದು ಆ, ಭಾಗವಹಿಸಿದ್ದು ತುಂಬಾ ಖುಷಿ ತರುತ್ತೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಮಕ್ಕಳು ಭಾಗಿಯಾಗಿದ್ದಾರೆ. ಮತ್ತೆ volunteers, they are going doing a great job. ಎಷ್ಟು ಪ್ರೀತಿಯಿಂದ ಕರೆಯೋದ್ರಿಂದ ಆರತಿ ಮಾಡಿ ಕರ್ಕೊಂಡು, ಎಷ್ಟು ಟ್ರೆಡಿಷನಲ್ ಆಗಿತ್ತು. ಮತ್ತೆ ಆ ಸಂಭ್ರಮ ನೋಡಿ, ಮತ್ತೆ ಊಟಕ್ಕೆ ಕರ್ಕೊಂಡು ಹೋಗುವಾಗ್ಲೂ ಎಷ್ಟು ಪ್ರೀತಿಯಿಂದ ಎಲ್ಲರೂ ಬನ್ನಿ ಅಂತ ಯಾವುದು ಅಡಚಣೆನೇ ಆಗ್ಲೇ ಇಲ್ಲ. ಸ್ಟೇಜ್ ಮೇಲಾಗ್ಲಿ, ಊಟಕ್ಕೆ ಕರ್ಕೊಂಡು ಹೋಗೋ ವಿಷಯ ಆಗ್ಲಿ, ಮತ್ತೆ ಅತಿಥಿಗಳನ್ನ ಕೂಡ್ಸೋದು, ಎಲ್ಲ ವಿಚಾರಗಳಲ್ಲೂ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವ್ರಿಗೆ ಹೀಗೆ ಇನ್ನೂ ಹೆಚ್ಚು ಹೆಚ್ಚು ಸಂಭ್ರಮ ನಡೆಸಲಿ ಅಂತ ನಾವಿಬ್ರು ಆಶಿಸ್ತಾ ಇದೀವಿ. Thank you.
Very nice.